ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತೊರೆಯಪಾಳ್ಯದ ಪಾರಂಗ ವಿದ್ಯಾಶಾಲೆಯ ಆವರಣದಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ BMS ಮಹಿಳಾ ಮಹಾವಿದ್ಯಾಲಯದ NSS ಘಟಕದ ವತಿಯಿಂದ ಬೆಳಗುಂಬ ಗ್ರಾಮದಲ್ಲಿ NSS ಶಿಬಿರವನ್ನು ನಡೆಸಲು NSS ಶಿಬಿರದ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು BMS ಮಹಿಳಾ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ರಘುಕುಮಾರ್ ಎನ್, ಬೆಳಗುಂಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೊನ್ನಶಾಮಯ್ಯ, ಸದಸ್ಯರುಗಳಾದ ಕೋಟಪ್ಪ ಬಿಎನ್, ರಾಧಿಕಾ ರಾಜಣ್ಣ, ವಿಶ್ವನಾಥ್, ಪಾರಂಗ ವಿದ್ಯಾಕೇಂದ್ರದ ಪ್ರಾಂಶುಪಾಲರಾದ ರಮಾಭಾಸ್ಕರ್, BMS ಮಹಿಳಾ ಮಹಾವಿದ್ಯಾಲಯದ ಉಪನ್ಯಾಸಕರುಗಳಾದ ಕೃಷ್ಣೋಜಿರಾವ್, ಪರಿಮಳಾ ಕುಲಕರ್ಣಿ, ಶ್ರೀರಂಜನಿ ಹಾಗೂ ವಿದ್ಯಾರ್ಥಿನಿಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಹರು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ. ಕೈ ಕೆಸರಾಗಲಿ ನೆಲಹುಲುಸಾಗಲಿ ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ, ಗ್ರಾಮಗಳು ಬೆಳೆಯೇ ಬೆಳೆಯುವುದು ದೇಶ. ಭ್ರಾತೃತ್ವ ಬೆಳೆಸಿ ಎಲ್ಲರಲ್ಲೂ ನಾವು ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಪರಿಸರ ಅಭಿವೃದ್ಧಿ ಮಾಡುತ್ತಾ ಸಾಗೋಣ, ಜೈವಿಕ ಅನಿಲೇತ್ರ ಪ್ರಚಾರಗೊಳಿಸೋಣ, ಹೊಗೆರಹಿತ ಹೊಳೆಗಳನ್ನು ನಿರ್ಮಾಣ ಮಾಡಿ ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಜಾತಿ ಮತಬಂಧಗಳ ಭೇದವ ಮರೆತು ಸದ್ಭಾವದಿಂದ ಎಲ್ಲರಲ್ಲೂ ಬೆರೆತು ದ್ವೇಷ ಅಸೂಯೆ ಮನದಿಂದ ಕಳೆದು ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಸೇವೆಯ ಮಾಡುತ್ತಾ ಕಲಿಯೋಣ ಬನ್ನಿ, ಸೇವೆಯ ಸವಿಜೇನು ಸವಿಯೋಣ ಬನ್ನಿ, ಸೇವೆಯ ಸವಿಜೇನು ಹಂಚೋಣ ಬನ್ನಿ. ಶ್ರಮ ಏವ ಜಯತೆ, ಶ್ರಮ ಏವ ಜಯತೆ, ಶ್ರಮ ಏವ ಜಯತೆ.
N S S claps. Thank you.
ನಮ್ಮ ಟೈಟ್ಲು ಭಾಳ ಚೆನ್ನಾಗಿದೆ. ಏನಿದೆ? ಜ್ಞಾನ ಮತ್ತು ವೈಜ್ಞಾನಿಕ ಮನೋಧರ್ಮ. ಓಕೆ, ಸೊ ಈಗ ಜ್ಞಾನ ಹೇಗೆ ಬರುತ್ತೆ? ನಾನು ನಿಮ್ಗೊಂದು ಪ್ರಶ್ನೆ.
ಎರಡು ವಿಧ ಇದೆ ಸರ್, ಒಂದು ಓದಿ, ಇನ್ನೊಂದು ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ.
ಪ್ರಾಕ್ಟಿಕಲ್ ಆಗಿ ಮಾಡೋದ್ರಿಂದ ಅಲ್ವಾ? ಅದನ್ನ ನೋಡಬೇಕು, ಕಲಿಬೇಕು, ಅದರಿಂದ ನಾವು ಗಳಿಸ್ಕೊಳ್ತೀವಲ್ವಾ? ಈಗ ಈ ಯೋಜನೆ ಇದೆಯಲ್ವಾ ಎನ್ ಎಸ್ ಎಸ್ಸು, ಅದ್ರ ಉದ್ದೇಶ ಅದೇ. ಈಗ ನೀವು ಈ ಹಳ್ಳಿಗೆ ಬರಲಿಲ್ಲ ಅಂದರೆ ಈ ಹಳ್ಳಿ ಸಮಸ್ಯೆಗಳು ಹೇಗೆ ಗೊತ್ತಾಗ್ತಾಯಿತ್ತು, ಅಥವಾ ಹಳ್ಳಿನಲ್ಲಿರುವಂಥ ಅನುಕೂಲಗಳೇನು ಗೊತ್ತಾಗುತ್ತೆ? ಎಲ್ಲ ಕಡೆ ಸಮಸ್ಯೆ ಇರಲ್ಲ, ಸಾಕಷ್ಟು ಅನುಕೂಲ ಅನುಕೂಲಗಳಿರ್ತವೆ, ಅವಕಾಶಗಳಿರ್ತವೆ. ಹೊಸ ದಿಕ್ಕಿನಲ್ಲಿ ಯೋ ಆಲೋಚನೆ ಮಾಡುವಂತಹ ಮನೋಭಾವನೆ ನಿಮಗೆ ರೂಪಿತವಾಗ್ತವೆ. ಈಗ ಗ್ರಾಮೀಣ ಅಭಿವೃದ್ಧಿಗೆ ಸರ್ಕಾರಗಳು, ಅದು ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಅನೇಕ ಹೊಸ ಹೊಸ ರೀತಿಯ ಯೋಜನೆಗಳನ್ನು ರೂಪಿಸ್ತಾ ಇರುತ್ತೆ, ಅನುಷ್ಠಾನಗೊಳಿಸ್ತಾ ಇರುತ್ತೆ. ಅವು ಹೇಗೆ ಅನುಷ್ಠಾನ ಆಗ್ತವೆ, ಆ ಆ ಯೋಜನೆಗಳ ಉದ್ದೇಶ ಏನು, ಇವೆಲ್ಲ ನೀವು ತಿಳ್ಕೊಳ್ಬೇಕಾಗುತ್ತೆ. ಈಗ ಮುಂದೆ ನೀವೆಲ್ಲ ವಿದ್ಯಾಭ್ಯಾಸವನ್ನು ಮಾಡಿ ಉನ್ನತ ಹುದ್ದೆಗಳಿಗೆ ಹೋಗುವಂಥವ್ರಿದ್ದೀರಿ. ನಮ್ಮ ಕಾಲೇಜಿನಲ್ಲಿ ಓದಿದಂತಹ ಅನೇಕ ವಿದ್ಯಾರ್ಥಿನಿಯರು ಸರ್ಕಾರದ ಉನ್ನತ ಹುದ್ದೆಗಳಲ್ಲಿದ್ದಾರೆ. ಕೆ ಎ ಎಸ್ ಆಫೀಸರ್ ಆಗಿದ್ದಾರೆ, ಮತ್ತು ಪ್ರೊಫೆಸರ್ಸ್ಗಳಾಗಿದ್ದಾರೆ, ಸಿನಿಮಾ ಇಂಡಸ್ಟ್ರಿನಲ್ಲಿದ್ದಾರೆ, ಬೇರೆ ಬೇರೆ ಸೆಕ್ಟರ್ ಬಿಸ್ನೆಸ್ ವುಮೆನ್ ಇದ್ದಾರೆ, ಆಂಟ್ರಪ್ರಿನರ್ಶಿಪ್ನ ಅವ್ರು ಮಾಡ್ಕೊಂಡಿದ್ದಾರೆ. ಈ ಥರ ಬೇರೆ ಬೇರೆ ಸೆಕ್ಟರ್ಸಲ್ಲಿ ಅವರಿದ್ದಾರೆ.
ಈ ಸ್ಕೂಲ್ ಪ್ರೆಸಿಡೆಂಟೇ ನಿಮ್ಮ ಅಲ್ಯೂಮಿನಿ ಸರ್.
ಮ್ಯಾಮ್,
ನಿಮ್ಮ ಅಲ್ಯೂಮಿನಿ ಈ ಸ್ಕೂಲ್ ಪ್ರೆಸಿಡೆಂಟೇನೆ.
ಹಾಂ ನೋಡಿ, ನಮ್ಮ ಕಾಲೇಜಿನಲ್ಲಿ ಓದಂಥ ಒಬ್ಬ ವಿದ್ಯಾರ್ಥಿ ಒಂದು ಎಜುಕೇಷನ್ ಸಂಸ್ಥೆಯನ್ನು ಸ್ಥಾಪಿಸಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ಇನ್ನೇನು ಯಶಸ್ಸು ಬೇಕು? ನಾವೆಲ್ಲರೂ ಅವ್ರಿಗೊಂದು ನಮ್ಮ ಕಾಲೇಜ್ ಪರವಾಗಿ ಒಂದು ಚಪ್ಪಾಳೆ ಹಾಕೋಣ.
ಶನಿವಾರ ಬರ್ತಾರೆ.
ಈ ಥರದ ಅನೇಕ ಜನರಿದ್ದಾರೆ. ಸೊ ಅಂಥ ಅನುಭವ ನಿಮಗೆ ಬೇಕಾಗಿದೆ. ಈಗ ನಾ ಹೇಳಿದ್ನಲ್ಲ, ತರಗತಿ ಒಂದೇ ಅಲ್ಲ, ತರಗತಿ ಆಚೆನಲ್ಲೂ ಕೂಡ ಸಾಕಷ್ಟು ನೀವು ಕಲಿಯೋದಿರೋದು ಇರೋದ್ರಿಂದ ಅವುಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಬೇಕು. ಏಳು ದಿನದ ನಿಮ್ಮ ಶಿಬಿರ ಯಶಸ್ವಿ ಯಶಸ್ವಿ ಆಗಬೇಕು ಅಂದರೆ ನೀವು ಸಕ್ರಿಯವಾಗಿ ಅದರಲ್ಲಿ ಭಾಗವಹಿಸಬೇಕು. ಏನೋ ಬಂದಿದ್ದೀವಿ ಹೋಗಿ ಹೋಗಬೇಕು, ಅಥವಾ ಏನೋ ಬಲವಂತವಾಗಿ ಕರ್ಕೊಂಬಂದಿದ್ದಾರೆ, ಆ ಥರದ ಮನೋಭಾವನೆಗಳು ಬರಬಾರ್ದು. ಇಲ್ಲಿ ಬಂದಿರೋದ್ರಿಂದ ಕೇವಲ ನಿಮ್ಮ ಅರಿವು ಅಷ್ಟೇ ಹೆಚ್ಚಾಗಲ್ಲ, ನಿಮ್ಮ ವ್ಯಕ್ತಿ ವಿಕಸನ ಆಗಬೇಕು, ಅದು ಬಹಳ ಮುಖ್ಯ.
ಸಮಾಜದಲ್ಲಿ ಬರುವಂತಹ ಎಂಥ ಸಮಸ್ಯೆಗಳನ್ನು ನಾನು ಎದುರಿಸಿ ನಿಲ್ಲಬಲ್ಲೆ ಅನ್ನುವಂಥ ಮನೋಭಾವನೆ ನಿಮಗೆ ಬಂದರೆ ಈ ಕ್ಯಾಂಪು ಅಥವಾ ಈ ಶಿಬಿರ ಯಶಸ್ವಿ ಆದಂಗೆ ಲೆಕ್ಕ. ಅನೇಕ ಸಣ್ಣ ಸಣ್ಣ ವಿಚಾರಗಳಿಗೆ ಯುವಕರು ಅಧೀನರಾಗ್ತಾ ಇದ್ದಾರೆ, ಹೆದರ್ಕೊಳ್ತಾ ಇದ್ದಾರೆ, ಸಮಾಜವನ್ನು ಫೇಸ್ ಮಾಡುವಂತಹ ಶಕ್ತಿನೇ ಕಳ್ಕೊಳ್ತಾ ಇದ್ದಾರೆ, ಬೇರೆ ದಾರಿಯನ್ನು ಹುಡುಕೊಳ್ತಾ ಇದ್ದಾರೆ. ಸೊ ಅದು ಸ ಸಮಂಜಸವಾದಂಥದ್ದಲ್ಲ. ಈ ಸಮಾಜ ಇರೋದೇ ಸಮಸ್ಯೆಗಳಿಂದ ಕೂಡಿರೋಂಥ ಸಮಾಜ. ಅಂತಹ ಸ ಸಮಸ್ಯೆಗಳಿಂದ ಹೋಗಲಾಡಿಸ್ಲಿಕ್ಕೆ ನಾವಿರೋಂಥದ್ದು. ಯುವಕರ ಪಾತ್ರ ಅಲ್ಲಿ ಭಾಳ ಮುಖ್ಯ, ಗೊತ್ತಾಯ್ತಾ? ಬರೀ ಏನು ನಮ್ಮ ಪುಟ್ ಪಠ್ಯ ಪುಸ್ತಕಗಳನ್ನ ಇಟ್ಕೊಳ್ಳೋದು, ಎಕ್ಸಾಮ್ ಬರೆಯೋದು, ಈಗಂತೂ ಸೆಮಿಸ್ಟರ್ ಸಿಸ್ಟಮ್ಮು. ಈ ಒಂದು ಸೆಮಿಸ್ಟರ್ ಸಿಸ್ಟಮ್ ಸೆಮಿಸ್ಟರ್ ಸ್ಟಾರ್ಟ್ ಆಯಿತು ಅಂದರೆ ಈ ಒಂದು ಹದಿನೈದು ಇಪ್ಪತ್ತು ದಿವಸ ಎಕ್ಸಾಮ್ ಆಯಿತು, ಅಲ್ಲೇ I mean classes ಆಯಿತು ಅಂದರೆ ಅಲ್ಲೇ ಎಕ್ಸಾಮಿನೇಷನ್ ಕಾವು ಸ್ಟಾರ್ಟ್ ಆಗಿಬಿಡುತ್ತೆ. ಏನೋ ಒಂದು ನಲ್ವತ್ತು ಮಾರ್ಕ್ಸ್ಗೆ ಅರವತ್ತು ಮಾರ್ಕ್ಸ್ಗೆ ಎಕ್ಸಾಮ್ ಬರೆದ್ಬಿಟ್ಟು ಮುಗಿಸ್ಕೊಂಡು ಹೊರಗಡೆ ಹೋದರೆ ನೀವು ಸಮಾಜವನ್ನು ಹೇಗೆ ಎದುರಿಸ್ತೀರಿ? ಹಾಗಾಗಿ ನಿಮ್ಮಲ್ಲಿ ಗಟ್ಟಿತನ ಬರಬೇಕು, ಅಧ್ಯಯನದ ಗಟ್ಟಿತನ ಬರಬೇಕು. ಆ ಅಧ್ಯಯನದ ಗಟ್ಟಿತನ ಬರಬೇಕು ಅಂದರೆ ಇಂಥ ಶಿಬಿರಗಳು ಬಹಳಷ್ಟು ಮುಖ್ಯ. ನಿಮ್ಮಲ್ಲೇ ಪರಸ್ಪರವಾದಂತಹ ಒಂದು ಏನು ಇಂಟ್ರ್ಯಾಕ್ಷನ್ ನಡೆಯುತ್ತೆ. ನೀವು ಎಲ್ಲ ಅಪರಿಚಿತರಾಗಿರೋಂಥವ್ರು ನೋಡಿ ಎಷ್ಟು ಪರಿಚಿತರಾಗಿರ್ತೀರಿ. ಇಲ್ಲಿ ಸೆವೆನ್ ಡೇಸ್ ಎಂಡಲ್ಲಿ ನಿಮ್ಮ ಫ್ರೆಂಡ್ಶಿಪ್ ಇನ್ನೇನೋ ಬೆಳೆದಿರುತ್ತೆ. ಸೊ ನಾವೆಲ್ಲ ಇಂಥ ಶಿಬಿರಗಳನ್ನು ಭಾಳಷ್ಟು ಸ್ಕೂಲ್ ಡೇ ಕಾಲೇಜ್ ಡೇಸ್ನಲ್ಲಿ ಅಟೆಂಡ್ ಮಾಡಿರೋಂತಹದ್ರಿಂದ ನಾವು ಎಂಥ ಸಮಸ್ಯೆ ಬಂದರೂ ನಾವು ಎದುರಿಸಬಲ್ಲೆವು ಅನ್ನುವಂತಹ ಮನೋಭಾವನೆ ನಮಗಿದೆ. ನಾನು ಭಾಳ ಹಳ್ಳಿ, ನಮ್ಮೂರಿಗೆ ಬಸ್ಸೇ ಇಲ್ಲ ಅಂತ ಹಳ್ಳಿಯಿಂದ ಬಂದವನು ಇವತ್ತೊಂದು ಪ್ರತಿಷ್ಠಿತ ಸಂಸ್ಥೆಯ ಮುಖ್ಯಸ್ಥನಾಗಿದ್ದೀನಿ ಅಂದರೆ ಅದಕ್ಕೆ ನಾನು ನನಗೆ ಕಲಿಸಿದಂಥ ಇಂಥ ಶಿಬಿರಗಳು, ಇಂಥ ಶಿಬಿರಗಳೇ ನನಗೆ ಶಕ್ತಿ ಕೊಟ್ಟಿದ್ದಾವೆ. ಸೊ ಆ ನಿಟ್ಟಿನಲ್ಲಿ ವಿದ್ಯಾರ್ಥಿನಿಯರು ಈ ಒಂದು ಯೋಜನೆಯನ್ನು ಸದುಪಯೋಗಪಡಿಸ್ಕೊಬೇಕು, ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕು. ವಿಶೇಷವಾಗಂತೂ ನಮ್ಮ ಮೇಡಮ್ಮು ನಿಮಗೆ ಇಷ್ಟೊಂದು ಸುವ್ಯವಸ್ಥಿತವಾದಂತಹ ಅಕಾಮಿಡೇಷನ್ನ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಹೇಳ್ತಾ ಇಲ್ಲಿರುವ.
ಮಾಗಡಿನಲ್ಲಿ ಸಾಂಸ್ಕೃತಿಕ ಹಿರಿಮೆ ಗರಿಮೆಗಳು ಸಾಕಷ್ಟಿದೆ. ಇಲ್ಲಿ ಬಹಳ ಮುಖ್ಯವಾದದ್ದು ಏನಂದರೆ, ಯಾರೇ ಬಂದರೂ ಕೂಡ ಒಂದು ತುತ್ತು ಅನ್ನ ಕೊಡ್ತಾರೆ, ಕನಿಷ್ಠ ನೀರಾದರೂ ಕೊಡ್ತಾರೆ, ಉಪವಾಸ ಕಳಿಸೋದಿಲ್ಲ. ಮಾಗಡಿ ತಾಲೂಕಲ್ಲಿ ಇನ್ನೂ ಹತ್ತಿದೆ. ನಮ್ಮ ಕಣ್ಣೆದುರಿಗೆ ಕಂಡಂಥ ನಡೆದಾಡುವ ದೇವರು ಅಂತ ನಾವೇನು ಕರ್ಕೊಂಡಿದ್ವಿ. ನಾನು ಕೂಡ ಸಿದ್ಧಗಂಗಾ ಮಠದ ವಿದ್ಯಾರ್ಥಿಯಾಗಿ ಹೇಳ್ತೀನಿ, ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರ ಹುಟ್ಟೂರು ಸಮೀಪ ಇದೆ ವೀರಾಪುರ ಅಂತೇಳಿ, ಇಲ್ಲಿ ಜನಿಸಿದಂಥವ್ರು. ಆದಿಚುಂಚನಗಿರಿ ಜಗದ್ಗುರುಗಳಿದ್ದಾರೆ ಬಾಲಗಂಗಾಧರನಾಥ ಸ್ವಾಮೀಜಿಗಳು. ಇಲ್ಲೊಂದು ಸೋಲೂರು ಹೋಬಳಿ ಬಾಣವಾಡಿ ಅಂತಿದೆ. ಆ ಬಾಣವಾಡಿಯಿಂದ ಬುತ್ತಿಯನ್ನು ಕಟ್ಟಿಕೊಂಡು ಹೋಗಿ ಒಂದು ಕಡೆ ಬಿಡದಿ ಹತ್ರ ಉಳ್ಕೊಳ್ತಾರೆ. ಅದನ್ನು ಬಾನಂದೂರು, ಬುತ್ತಿಯನ್ನು ಬಾಣವನ್ನು ತಂದು ಉಂಡ ಊರು ಬಾನಂದೂರು. ನಮ್ಮ ಮಾಗಡಿ ತಾಲೂಕಿನವರು ಪರಮ ಪೂಜ್ಯರಾದಂಥ ಬಾಲಗಂಗಾಧರನಾಥ ಶ್ರೀಗಳಂತರು. ಅಷ್ಟಕ್ಕೆ ಸೀಮಿತ ಆಗೋದಿಲ್ಲ.
ಕಲ್ಲನ್ನು ಹೊಡಿತಕ್ಕಂಥ ಕಲ್ಲು ಕುಟಿಗರ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಹೆಣ್ಮಗಳು ಸಾಲುಮರದ ತಿಮ್ಮಕ್ಕ ಅನ್ನೋಳು ಇನ್ನೂರ ಎಂಬತ್ನಾಲ್ಕು ಸಸಿಗಳನ್ನು ಬೆಳೆಸಿ ಪದ್ಮಶ್ರೀ ಪುರಸ್ಕೃತರಾದರು. ಅಷ್ಟೇ ಸೀಮಿತ ಅಲ್ಲ, ಕೂಲಿ ಮಾಡ್ತಾ ಇದ್ದಂಥ ಕಡ ಕಸ ಗುಡಿಸ್ತಾ ಇದ್ದಂಥ ಒಬ್ಬ ಮನೆಯಲ್ಲಿ ಮಗನಾಗಿ ಜನಿಸಿದಂಥ ಒಟ್ಟಿಗೆ ಬಟ್ಟೆಗೆ ಇದ್ದಂಥ ಡಾಕ್ಟರ್ ಸಿದ್ದಲಿಂಗಯ್ಯನವರು ಘನವಿದ್ವತ್ತನ್ನು ಪಡೆದುಕೊಂಡು ನಾಡೋಜ ಅಂತ ಪ್ರಶಸ್ತಿಯನ್ನು ಪಡೆಸ್ಕೊಂಡ್ರು. ಇಷ್ಟೇ ಸೀಮಿತ ಆಗಿಲ್ಲ, ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಾರಲ್ಲ ನಮ್ಮಲ್ಲಿರ್ತಕ್ಕಂಥ ಮಹಾರಾಮೂರ್ತಿಯವರು ಏರೋನಾಟಿಕಲ್ ಇಂಜಿನಿಯರಿಂಗಲ್ಲಿ ಶ್ರೇಷ್ಠ ವಿಜ್ಞಾನಿಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಬೇಕಾಗಿದ್ದಂಥವ್ರು ತಮ್ಮೂರು ಅಂತೇಳಿ ಬಂದು ಗ್ರಾಮೀಣ ಮಕ್ಕಳಿಗೆ ಸಾರಿ ಎಳೆದಂತೆ ಅಕ್ಷರ ಕೊಡಬೇಕಂತೇಳಿ ಇದನ್ನೆಲ್ಲ ಕಟ್ಟಿಸಿ ನೋಡಿ, ಎಲ್ಲಿ ಈಜಿಪ್ಟಲ್ಲಿದೆ ಪಿರಮಿಡ್ಗಳು, ಮಾಗಡಿಯಲ್ಲಿದೆ. ಮೊಟ್ಟ ಮೊದಲಿಗೆ ಭರತಖಂಡದಲ್ಲಿ ಪಿರಮಿಡ್ ಶಾಲೆಗಳನ್ನು ಮಾಡಿ ಹಳ್ಳಿ ಮಕ್ಕಳಿಗೆ ಘನವಿದ್ವತ್ತನ್ನು ಕೊಡ್ತಕ್ಕಂಥ ಸ್ಥಳ ಇದು. ಹೀಗಾಗಿ ನೀವೇನು ಮಾಗಡಿಗೆ ಬಂದಿದ್ದೀರಿ, ನಿಮ್ಮಲ್ಲೊಂದು ಮನವಿ. ನಾವೆಲ್ಲ ಯಾರು ಶ್ರೀಮಂತರ ಮಕ್ಕಳಲ್ಲ, ಬಡವ್ರ ಮಕ್ಕಳೇ. ಶ್ರೀಮಂತರ ಮಕ್ಕಳಿದ್ರು ಏನು ವ್ಯತ್ಯಾಸ ಇಲ್ಲ. ತಂದೆ ತಾಯಿಂದಿರ ಕಷ್ಟ ಸದಾ ನಿಮ್ಮ ಸ್ಮೃತಿ ಪಟಲದಲ್ಲಿರಲಿ. ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ, ನಮ್ಮನ್ನು ಓದ್ಸೋಕೆ ಏನು ಮಾಡಿದ್ದಾರೆ, ನಿಮ್ಮ ಮನಸ್ಸಲ್ಲಿರಲಿ. ಪೂಜ್ಯ ಗುರುಗಳು ಗುರುಮಾತೆಯರು ಏನು ಹೇಳ್ತಾರೆ ಆಲಿಸಿ, ಕೇಳಿಸ್ಕೊಡಿ, ಗೊತ್ತಾಗದ ಪ್ರಶ್ನೆ ಕೇಳಿ. ದಯವಿಟ್ಟು ಸತತ ಅಭ್ಯಾಸವೇ ಸಾಧನೆಯ ಗುಟ್ಟು. ಚೆನ್ನಾಗಿ ಓದಿ, ಕಷ್ಟಪಟ್ಟು ಓದಿ, ಇಷ್ಟಪಟ್ಟು ಓದಿ. ಭವ್ಯ ಭಾರತ, ಭಾರತ ಮಾತೆ ನಿಮ್ಮನ್ನೇ ನೋಡ್ತಿದ್ದಾಳೆ. ನನ್ನ ಸಂತಾನ ಸದ್ಗುಣ ಸಂಪನ್ನರಾಗ್ತಾರೆ, ಸಂಸ್ಕೃತಿ ಸಂಪನ್ನರಾಗ್ತಾರೆ, ದೇಶಭಕ್ತರಾಗ್ತಾರೆ, ನನಗೆ ಭಯ ಇಲ್ಲ, ನಾನು ಮತ್ತೊಮ್ಮೆ ಅಪಹರಣಕ್ಕೊಳಗಾಗಲ್ಲ ಅಂತ ಭಾರತ ಮಾತೆ ನಿಮ್ಮನ್ನು ಎದುರು ನೋಡ್ತಾಳೆ ಅಂದ್ಕೊಳ್ತೀನಿ. ಚೆನ್ನಾಗಿ ಓದಿದರೆ ಭವಿಷ್ಯತ್ತನ್ನು ಕಟ್ಕೊಳ್ಬೋದು. ಎತ್ತಂಥ ತಂದೆ ತಾಯಿಗೆ, ಎತ್ತಂಥ ಬೆಳೆಸಿದಂಥ ಭೂಮಾತೆಗೆ, ಕಲಿಸಿದಂಥ ಪೂಜ್ಯ ಗುರುಗಳಿಗೆ ನಿಮ್ಮ ಕಾಣಿಕೆ ಅಷ್ಟೇ. ನೀವು ದೊಡ್ಡವರಾಗಬೇಕು, ನಿಮ್ಮ ಭುಜಬಲದ ಮೇಲೆ ಭಾರತ ಮಾತೆ ಪ್ರಕಾಶಿಸಬೇಕು. ನಾವೆಂದಿಗೂ ಹಿಂದಕ್ಕೆ ಹೋದವರಲ್ಲ ಈ ದೇಶದವರು. ಜಗತ್ತೇ ನಿಬ್ಬೆರಗಾಗಿ ನೋಡ್ತಕ್ಕಂಥ ಪುಣ್ಯಭೂಮಿ ನಾವು. ನಮಗೆ ಬೇರೆ ವಿಚಾರಗಳು ಬೇಡ. ಕುದುರೆಗೆ ಹೇಗೆ ಕಟ್ಟಿರ್ತಾರೆ ಮುಖವಾಡ, ಚೆನ್ನಾಗಿ ಓದಿ, ಇಷ್ಟಪಟ್ಟು ಓದಿರಿ, ಕಷ್ಟಪಟ್ಟು ಓದಿ, ಜೀವನ ರೂಪಿಸ್ಕೊಳ್ಳಿ. ನಿಮ್ಮ ಕೈಲಾದರೆ ಯಾರಿಗಾದ್ರೂ ಸಹಾಯ ಮಾಡಿ. ಕೊಡೋ ಕೈ ಮೇಲಿರುತ್ತೆ, ತಗೊಳ್ಳೋ ಕೈ ಕೆಳಗಡೆ. ನಿಮ್ಮಿಂದ ತಗೊಂಡನು ಅವನು ಮುಂದೊಂದಿನ ಕೊಡೋದಕ್ಕೆ ಬರ್ತಾನೆ. ಹೆಣ್ಣು ಮಕ್ಕಳ ಪಾತ್ರ ಬಹಳ ಮುಖ್ಯ. ಹೆಣ್ಣು ಮಕ್ಕಳು ನಂದಾದೀಪ ಇದ್ದಂತೆ.
ಮಾಗಡಿ ತಾಲೂಕಿನ ಬೆಳಗುಂಬ ಗ್ರಾಮದಲ್ಲಿರ್ತಕ್ಕಂಥ ಪಿರಮಿಡ್ ಪ್ರೌಢಶಾಲೆಯಲ್ಲಿ, ಪಾರಂಗ ಪ್ರೌಢಶಾಲೆ ಅಂತ ಕರೀತಾರೆ. ಈ ಶಾಲೆಯಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಬಿ ಎಂ ಎಸ್ ಮಹಿಳಾ ಮಹಿಳಾ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಎನ್ ಎಸ್ ಎಸ್ ಶಿಬಿರದ ಅಂಗವಾಗಿ ವಿಜ್ಞಾನ ಮತ್ತು ವೈಜ್ಞಾನಿಕ ಮನೋಧರ್ಮಕ್ಕಾಗಿ ಯುವಜನತೆ ಈ ಉದ್ದೇಶ ಇಟ್ಕೊಂಡು ಬಂದಿದ್ದೀರಿ ಮಕ್ಕಳೇ. ಈ ಶಿಬಿರದಲ್ಲಿ ನೀವು ಯಾವ ಉದ್ದೇಶವನ್ನು ಇಟ್ಕೊಂಡು ಭಾಗವಹಿಸ್ತಾ ಇದ್ದೀರಿ?
ಎಲ್ಲರಿಗೂ ನಮಸ್ಕಾರ.
ಹೆಸರು, ನಿಮ್ಮ ಹೆಸರು? ಹಾಂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪಲ್ಲವಿ. ನಾನು B M S college for ವುಮೆನ್ನಿಂದ ಬಂದಿದ್ದೀನಿ, ಬೆಂಗಳೂರಿಂದ. ಸೊ ನಾನು ಬಂದರೆ N S S camp attend ಆಗ ಮೇನ್ ಉದ್ದೇಶ ಏನು ಅಂದರೆ, ಇಲ್ಲಿ ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ. ಮೊದಲನೇದೇ ಹೇಳೋದಾದರೆ ಎನ್ ಎಸ್ ಎಸ್ ಶುರು ಮಾಡಿ ಗಾಂಧಿಯವರೇ ಅವರ ಉದ್ದೇಶನ ಇಟ್ಕೊಂಡೇ ನಾವು ಈ ಎನ್ ಎಸ್ ಎಸ್ ಸ್ಪೆಷಲ್ ಕ್ಯಾಂಪಲ್ಲಿ ಭಾಗವಹಿಸಿರ್ತೇನೆ. ಸೊ ಈ ಎನ್ ಎಸ್ ಎಸ್ ಸ್ಪೆಷಲ್ ಕ್ಯಾಂಪಿಂದ ನಮಗೆ ಆದಂಥ ಆಬ್ಜೆಕ್ಟಿವ್ಸ್ ಏನು ಅಂದರೆ, ಗ್ರಾಮಗಳ ಸ್ವಚ್ಛತೆ ಮತ್ತು ಗ್ರಾಮಗಳ ಅಭಿವೃದ್ಧಿ ಬಹಳ ಮುಖ್ಯವಾದದ್ದು. ಮತ್ತು ಗ್ರಾಮಗಳ ಜನಗಳಲ್ಲಿ ಅವೇರ್ನೆಸ್ಸನ್ನು ಮೂಡಿಸೋದು ಅಂತ ಆಗಲಿ, ಸ್ವಚ್ಛ ಭಾರತ ಅಭಿಯಾನ, ಆಮೇಲೆ ಪ್ಲಾಸ್ಟಿಕ್ನ ರೆಡ್ಯೂಸ್ ಮಾಡೋದಾಗಲಿ, ಇದೆಲ್ಲ ನಮ್ಮ ಉದ್ದೇಶವನ್ನು ಇಟ್ಕೊಂಡು ಈ ಗ್ರಾಮಕ್ಕಾಗಿ ಬಂದಿದ್ದೀವಿ. ಆಮೇಲೆ ಅವರಿಗೆ ಆದಂಥ ಒಂದು ಎಜುಕೇಷನ್ ಬಗ್ಗೆ ತಿಳುವಳಿಕೆ, education is very important at this generation. ಆಮೇಲೆ ಅವರು ಎಜುಕೇಷನ್ ಮೂಲಕವಾಗಿ ಯಾವ್ಯಾವ ಥರ ಫೀಲ್ಡ್ಸಲ್ಲಿ ಬರ್ಬೋದು. ಆ್ಯಂಡ್ ಈ ಎನ್ ಎಸ್ ಎಸ್ ಕ್ಯಾಂಪ್ ಒಂದು ಅವಕಾಶವನ್ನು ನೀಡುತ್ತದೆ ತಮ್ಮ ಸ್ಕಿಲ್ಸ್ ಆ್ಯಂಡ್ ತಮ್ಮ ಟ್ಯಾಲೆಂಟ್ಸ್ನ ಪ್ರೊಕ್ಯಾಸ್ಟ್ ಮಾಡೋದಕ್ಕೆ. ಆಮೇಲೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಓವರ್ ಆಲ್ ಹೇಳಬೇಕು ಅಂದರೆ ಎನ್ ಎಸ್ ಎಸ್ ಕ್ಯಾಂಪ್ ಏನು ನಮಗೆ ಔಟ್ಕಮ್ ನೀಡುತ್ತೆ ಅಂದರೆ ಓವರ್ ಆಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ನಮ್ಮಲ್ಲಿರೋ ಸ್ಟೇಜ್ ಫಿಯರ್ ಎಲ್ಲ ಹೋಗಿಸ್ಕೊಂಡು ಜನಗಳ ಜೊತೆ ಇಂಟರಾಕ್ಷನ್ ಮಾಡೋ ಅವಕಾಶ ಕೊಡುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. Thank you.
ರಾಷ್ಟ್ರಪಿತ ಬಾಪೂಜಿಯವರು ಕಂಡಂತೆ ಗ್ರಾಮರಾಜ್ಯವೇ ರಾಮರಾಜ್ಯ. ಭಾರತ ಅನ್ನೋದು ಬಹುತ್ವದ ನೆಲೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಕ್ಕ, ಪಾರಸಿಕ, ಜೈನ ಎಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಬಾಳ್ತಾ ಇರ್ತಕ್ಕಂಥ ಒಂದು ಮಣ್ಣಿನ ಭೂಮಿ. ತು ಹಿ ರಾಮ ಹೇ ತು ರಹೀಮ್ ಹೇ ತು ಕರೀಮ್ ಕೃಷ್ಣ ಖುದಾ ಹುವ ಹರ್ ನಾಮ ಮೇ ಸುನ್ ರಹಾ ಹುವ ಅಂತೇಳಿ ನಮ್ಮ ಪೂರ್ವಿಕರೆಲ್ಲರೂ ಕೂಡ ಹಾಲಲ್ಲಿ ಸಕ್ಕರೆ ಬೆರೆತಂತೆ ಕೂಡಿ ಬಾಳಿದವರು, ಹಂಚಿ ತಿಂದವರು. ಬೆಳಗುಂಬ ಗ್ರಾಮದಲ್ಲಿ ಬೆಂಗಳೂರಿನ ಬಿ ಎಂ ಎಸ್ ಮಹಾವಿದ್ಯಾಲಯದ ಮಹಿಳಾ ಮಹಾವಿದ್ಯಾಲಯದ ಎನ್ ಎಸ್ ಶಿಬಿರಾರ್ಥಿಗಳು ಭಾಗವಹಿಸಿದ್ದೀರಿ. ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಶಾರದಾ ಅಂತ, B M S college ಮಹಿಳಾ ವಿದ್ಯಾರ್ಥಿನಿ. ಈ ಎನ್ ಎಸ್ ಎಸ್ ಕ್ಯಾಂಪ್ ಅಂದ್ರೇ ನಾವು ಹೇಗೆ ಹೊಂದ್ಕೊಂಡು ಹೋಗ್ತೀವಿ ಅನ್ನೋದು ಮೊದಲು ಬರುತ್ತೆ. ನಾವು ನಮ್ಮ ಮನೇಲಿ ಹೇಗಿರ್ತೀವಿ ಅದು ನಮಗೆ ಬೇರೆ ಇರುತ್ತೆ. ಇಲ್ಲಿಗೆ ಬಂದು ಇರೋ ಸೌಕರ್ಯದಲ್ಲಿ ನಾವು ಹೇಗೆ ಬಾಳ್ತೀವಿ ಅಥವಾ ಆ ಗ್ರಾಮಕ್ಕೆ ನಾವು ಏನು ಕೊಡ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಆ ಗ್ರಾಮದಲ್ಲಿ ನಾವು ಹೇಗಿರ್ತೀವಿ, ಅವರಲ್ಲಿ ಒಂದು ನಾವು ಆಗಿರಬೇಕು, ನಾವಲ್ಲಿ ಅವ್ರಾಗಬಾರ್ದು, ಅವರಲ್ಲಿ ನಾವೊಂದು ಆಗಬೇಕು. ಅವ್ರು ಹೇಗೆ ಅವ್ರ ಜೀವನ ಶೈಲಿನ ಇರ್ತಾರೋ ನಾವು ಅದನ್ನು ಹೆಂಗೆ ರೂಢಿಸ್ಕೋತೀವಿ, ಅದನ್ನು ನಾವು ಮನೆಗೆ ಹೋಗಿ ವಾಪಸ್ ಅದನ್ನು ನಾವು ಹೇಗೆ ಉಪಯೋಗ ಮಾಡ್ಕೋತೀವಿ ಅಥವಾ ನಾವು ಜೀವನಕ್ಕೆ ಹೆಂಗೆ ಉಪಯೋಗಿಸ್ಕೋತೀವಿ ಅನ್ನೋದು ಮೊದಲನೇ ಆದೇಶ ಆಗುತ್ತೆ. ಅದಲ್ದೇ ಇದು ನಂದು ಮೂರನೇ ಕ್ಯಾಂಪ್ ಆಗಿದ್ರೂ ಕೂಡ ಒಂದೊಂದು ಕ್ಯಾಂಪಲ್ಲಿ ಏನೇನು ಕಲಿತೀವಿ ಅನ್ನೋದು ಬೇರೆ ಬೇರೆ ವಿಷಯ ಇದ್ರೂ ಬೇರೆ ಬೇರೆ ಜೀವನದ ಮೌಲ್ಯಗಳಿರುತ್ತೆ. ಒಂದರಲ್ಲಿ ನಾವು ಪರ್ಸ್ನಾಲಿಟಿ ಡೆವಲಪ್ ಮಾಡಿದ್ರೆ ಇನ್ನೊಂದರಲ್ಲಿ ನಾವು ನಮ್ಮ ಸಮಾಜಕ್ಕೆ ನಾವು ಏನು ಕೊಡ್ತೀವಿ ಅಥವಾ ಬೇರೆಯವ್ರ ತತ್ವ ಏನು, ಒಬ್ರೊಬ್ರು ಗೆಸ್ಟ್ ಲೆಕ್ಚರ್ ಬಂದಾಗ ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಕಲ್ತ್ಕೊಂಡು ನಾವು ಮುಂದೆ ಹೋದರೆ ಅದಕ್ಕಿಂತ ಬೇರೆ ಉದ್ದೇಶ ಅಥವಾ ಅದಕ್ಕಿಂತ ಮೌಲ್ಯಗಳನ್ನ ನಾವು ಇನ್ನೆಲ್ಲೂ ಕಲಿಯೋಕ್ಕಾಗಲ್ಲ. ನಾವು ಕಾಲೇಜಲ್ಲಿ ಬರೀ ನಾವು ಅರವತ್ತು ಮಾರ್ಕ್ಸಿಗೆ ಬರಿತೀವಿ, ನೂರು ಮಾರ್ಕ್ಸಿಗೆ ಬರಿತೀವಿ, ಅದು ಒಂದು ಕಡೆ ನಮ್ಮ ಸರ್ಟಿಫಿಕೇಟ್ ಅಷ್ಟೇ. ಅದೊಂದು ಸರ್ಟಿಫಿಕೇಟ್ ಬಂದರೆ ಅದೊಂದು ಉಪಯೋಗ ಇದೆ, ಇಲ್ಲ ಅಂತನಲ್ಲ. ಇದರಲ್ಲಿ ನಮ್ಮ ಜೀವನಕ್ಕೆ ಏನು ಬೇಕು, ನಮ್ಮ ಮೌಲ್ಯಗಳು ಹೇಗೆ ಬೇಕು ಅನ್ನೋದಕ್ಕೆ ಎನ್ ಎಸ್ ಎಸ್ ಕ್ಯಾಂಪ್ ತುಂಬ ಉಪಯೋಗ ಆಗುತ್ತೆ.
ಸಂವಿಧಾನದ ಆಶಯಗಳಾದಂಥ ಸಮಾನತೆ, ಸೌಹಾರ್ದತೆ, ಭ್ರಾತೃತ್ವ ಇವುಗಳನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಗ್ರಾಮೀಣ ಭಾಗದ ಜನತೆಯಲ್ಲಿ ಅರಿವನ್ನು ಮೂಡಿಸೋದಕ್ಕೋಸ್ಕರ ರಾಷ್ಟ್ರೀಯ ಸೇವಾ ಶಿಬಿರಗಳನ್ನು ನಡೆಸ್ಕೊಂಡು ಬರಲಾಗ್ತದೆ. ಪೂರ್ವಜರೆಲ್ಲರೂ ಕೂಡ ಸಣ್ಣ ಸಹಾಯ ಮಾಡಿದ್ರು ಕೂಡ ಅದನ್ನು ಸೇವೆ ಅಂತ ತಿಳ್ಕೊಂಡಿದ್ರು. ಸೇವೆ ದೇವರ ಪೂಜೆಗೆ ಸಮಾನ ಅಂತೇಳಿ ಭಾವಿಸ್ಕೊಂಡಿದ್ರು. ಬೆಂಗಳೂರಿನ ಬಿ ಎಂ ಎಸ್ ಮಹಿಳಾ ಮಹಾವಿದ್ಯಾಲಯದ ಎಲ್ಲ ಮಕ್ಕಳು ಕೂಡ, ವಿದ್ಯಾರ್ಥಿನಿಯರು, ಗುರುಗಳು, ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು ಎಲ್ಲರೂ ಬಂದಿದ್ದಾರೆ. ಬೆಳಗುಂಬದಲ್ಲಿ ಶಿಬಿರ ನಡೀತಾ ಇದೆ. ಈ ಶಿಬಿರದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ಳೋದು.
ನನ್ನ ಹೆಸರು ಸಿಂಚನ ಅಂತ. ನಾನು ಬಿ ಎಮ್ ಎಸ್ ಮಹಿಳಾ ವಿಶ್ವವಿದ್ಯಾನಿಲಯದಿಂದ ಬಂದಿದ್ದೀನಿ. ನಾವು ಈ ಹಳ್ಳಿಗೆ ಪ್ರತಿ ವ ಇದೇ ಹಳ್ಳಿ ಅಂತ ಅಲ್ಲ, ಪ್ರತಿ ಹಳ್ಳಿಗೂ ಒಂದೊಂದು ವರ್ಷ ಶಿಬಿರಕ್ಕೆ ಹೋಗ್ತೀವಿ. ಈ ವರ್ಷದಲ್ಲಿ ಈ ಹಳ್ಳಿಗೆ ಮಾಗಡಿಯಲ್ಲಿರುವಂಥ ಬೆಳಗುಂಪ ಅಲ್ಲಿರೋ ತೊಳೆಪಾಳ್ಯ ಅನ್ನೋ ಹಳ್ಳಿಗೆ ಬಂದಿದ್ದೀವಿ. ಇಲ್ಲಿ ಪಾರಂಗ ವಿದ್ಯಾ ಸಂ ವಿದ್ಯಾಕೇಂದ್ರ ಅನ್ನೋ ಅಲ್ಲಿ ಉಳ್ಕೊಂಡಿದ್ದೀವಿ. ಎನ್ ಎಸ್ ಎಸ್ ಅಂದರೆ ನಾವು ಬರೀ ನಮ್ಮ ನಮಗೇನೇ ನಮ್ಮ ಕಂಫರ್ಟ್ ಝೋನ್ ಅಂತ ಕಂಫರ್ಟ್ ಅಂತ ಇಲ್ಲದೆ ಕಂಫರ್ಟ್ ಇಲ್ಲದೆ ಇದ್ದರೂ ನಾವು ಎಷ್ಟೇ ನಮಗೆ ಏನೇ ತೊಂದರೆ ಆದರೂ, ತೊಂದರೆ ಅಂತ ಅಲ್ಲ, ನಮ್ಮ ಮನಸ್ಸಲ್ಲಿ ಏನೇ ಇದ್ದರೂ ಅದನ್ನೆಲ್ಲ ಬಿಟ್ಟು ಎಲ್ಲರೂ ಒಂದೇ ಅಂತ ನಾವೆಲ್ಲರ ಜೊತೆ ಸೇರಿ ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಿದ್ದೀವಿ. ಅನ್ನೋದೊಂದೇ ಅಲ್ಲ, ಇಲ್ಲಿ ಎಷ್ಟೊಂದು ಜನಕ್ಕೆ ಏನೇ ನಾವೇನೇನು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು ಅಂದರೆ ಇಲ್ಲಿರೋ ಮಕ್ಕಳಿಗಾಗಿರ್ಬೋದು, ಇಲ್ಲಿರೋ ಹಳ್ಳಿಗಳ್ಗ ಹಳ್ಳಿಯಲ್ಲಿರೋ ಜನರಿಗಾಗ್ಬೋದು, ಅವ್ರಿಗೆ ಏನು ಗೊತ್ತಿಲ್ಲ ಅಥವಾ ಪ್ರಪಂಚದಲ್ಲಿ ಇವಾಗ ಏನು ನಡೀತಿದೆ ಅದ್ರ ಬಗ್ಗೆ ಅವೇರ್ನೆಸ್ ಅಂತ ಕೊಡೋದಕ್ಕೆ ಬಂದಿದ್ದೀವಿ. ಅನ್ನೋ ಅದು ಒಂದೇ ಅಲ್ಲ, ಇವಾಗ ಹೇಗೆ ಪ್ಲಾಸ್ಟಿಕ್ನ ಬಳಸಬಾರ್ದು, ಹಾಗೆ ಟೊಬ್ಯಾಕೊ ಯೂಸ್ ಮಾಡಬಾರ್ದು, ಆಮೇಲೆ ನಾವು ಹೇಗೆ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಕ್ಲೆನ್ಲಿನೆಸ್ ಹೇಗೆ ಮೇಂಟೈನ್ ಮಾಡ್ತೀವಿ, ಅದನ್ನೆಲ್ಲ ನಾವು ಯಾವುದೇ ಜಾತಿ ಮತ ಭೇದ ಅಂತ ನಾವು ಯೋಚನೆ ಮಾಡದೆ ಎಲ್ಲರೂ ಸೇರಿ ಇಲ್ಲಿ ಎಲ್ಲ ನಾವು ಶಿಬಿರ ಶಿಬಿರಾಧಿಕಾರಿಗಳ ನಮ್ಮ ಟೀಚರ್ಗಳಿಂದ ಸಹಾಯ ಪಡ್ಕೊಂಡು ಅದನ್ನು ಮಾಡ್ತಾ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.